Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ May ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯ. ಅದರಲ್ಲಿ ಸಹ ಈ Makara Rashi. ಮಕರ ರಾಶಿಯವರಂತೂ ತುಂಬ ಸಂತಸ ಸಂಭ್ರಮವನ್ನು ಪಡುವಂಥ ಶುಭ ದಿನಗಳು ನಿಮಗೆ ಆರಂಭಗೊಂಡಾಲೆ ಒಂದು ತಿಂಗಳಾಯಿತು. ಸುಮಾರು 7.5 ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳನ್ನು, ತೊಂದರೆಗಳನ್ನು, ಅಡೆತಡೆಗಳನ್ನು, ಅವಮಾನಗಳನ್ನು, ಹಿನ್ನಡೆಯನ್ನು ಏನೇನು ಅನುಭವಿಸ್ಬೇಕು ಎಲ್ಲವನ್ನು ಅನುಭವಿಸಿದಂತಹ ರಾಶಿಯವರು ಈ ಮಕರ ರಾಶಿಯವರು. ಏನಯ್ಯ 7.5 ಅಂದರೆ ಈ ಥರ ಇರುತ್ತಾ? 7.5 ಶನಿಯ ಪ್ರಭಾವ ಅಂದರೆ ಏನು ಅನ್ನುವಂತನ್ನ ಮನವರಿಕೆಯನ್ನು ಮಾಡಿಕೊಂಡಂಥ ರಾಶಿಯವರು ಯಾರು ಇದ್ದರೆ ಅದು ಮಕರ ರಾಶಿಯವರು. ಹೇಳಂಗಿಲ್ಲ ಬಿಡಂಗಿಲ್ಲ ಅಂತಹ ವಾತಾವರಣಗಳಿಂದ ಕೂಡಿದಂಥವರು ಈ ಮಕರ ರಾಶಿಯವರಿಗೆ. ಆಲೇ ಏಪ್ರಿಲ್ ತಿಂಗಳಲ್ಲೇ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿಯಾಯಿತು. ಆದರೆ ಈ May ತಿಂಗಳು ನಿಮಗೆ ಇನ್ನೊಂದು ಕೆಲವು ಗ್ರಹಗಳ ಬದಲಾವಣೆಗಳಿಂದ, ನಾನು ಹೇಳುವಂಥದ್ದು ರವಿಯ ಬದಲಾವಣೆ, ಬುಧನ ಬದಲಾವಣೆ, ರಾಹುಕೇತುವಿನ ಬದಲಾವಣೆ, ಈ ಶುಕ್ರನ ಬದಲಾವಣೆ, ಎಲ್ಲ ಗ್ರಹಗಳ ಬದಲಾವಣೆಗಳಿಂದ ಇನ್ನೂ ನಿಮಗೆ ಪುಷ್ಟಿಕರವಾದಂಥ ವಾತಾವರಣ, ಇನ್ನೂ ದೃಢವಾದಂಥ ಕೆಲಸ ಕೈಂಕರ್ಯಗಳನ್ನು ಮಾಡುವಂತಹ ವಾತಾವರಣ, ಧೈರ್ಯವಾಗಿ ಮುನ್ನುಗ್ಗುವಂತಹ ವಾತಾವರಣ, ಈ ಕೈ ಹಾಕಿದಲ್ಲಿ ಕೆಲಸಗಳಲ್ಲಿ ಯಾವುದೂ ಸಹ ನಷ್ಟವಾಗೋದಿಲ್ಲ, ಕಷ್ಟ ಬರೋದಿಲ್ಲ, ಸಮಸ್ಯೆಗಳು ಬರೋದಿಲ್ಲ ಅನ್ನುವಂತಹ ಧೈರ್ಯದಿಂದ ಕೆಲಸವನ್ನು ಮಾಡುವಂಥ ಶುಭ ದಿನಗಳು ಇದೇ May ತಿಂಗಳಲ್ಲಿ ಆರಂಭಗೊಳ್ಳುತ್ತೆ. ಅದು ಮಕರ ರಾಶಿಯವರೆಗೆ. ಎಷ್ಟೆಷ್ಟು ಜನ ಏನೇನು ಅವಮಾನಗಳನ್ನು ಮಾಡಿದ್ರು, ಎಷ್ಟೆಷ್ಟು ಜನ ಹಿಂದೆ ಏನೇನು ಮಾತನಾಡಿಕೊಂಡ್ರು, ಅವರೆಲ್ಲರೂ ಸಹ ಬಾಯಿ ಮೇಲೆ ಬೆರಳಿಟ್ಕೊಳ್ಳುವಂತಹ ವಾತಾವರಣಗಳು ಬರುತ್ತೆ. ನಿಮ್ಮ ಏಳಿಗೆಯನ್ನು, ನಿಮ್ಮ ಸಕ್ಸಸ್ಸನ್ನು ನಿಶ್ಶಕ್ತರಾಗಿ ನೋಡ್ಕೊಂಡು ನಿಂತ್ಕೋಬೇಕೇ ಹೊರತು ಅವ್ರ ಕೈಲಿ ಏನನ್ನು ಮಾಡಲಿಕ್ಕಾಗೋದಿಲ್ಲ. ಕೊನೆಗೆ ನಿಮ್ಮ ದ್ವೇಷವನ್ನು ಮರೆತು, ನಿಮ್ಮ ಜೊತೆಯಲ್ಲಿ ಮುನುಸು ಮನಸ್ತಾಪಗಳನ್ನು ಮರೆತು ನಿಮ್ಮ ಸ್ನೇಹಕ್ಕೆ ಕೈ ಚಾಚುವಂತಹ ದಿನಗಳು ಆರಂಭವಾಗುತ್ತೆ. ಕುಹಕ ಮನಸ್ಸುಗಳನ್ನು ಎಲ್ಲಿಡಬೇಕು ಅಲ್ಲಿಡಬೇಕಾಗ್ತದೆ. ನೀವು ನಿನ್ನೆ ದಿನ ಅವಮಾನ ಮಾಡ್ದ, ಇವತ್ತಲ್ಲೇ ಸನ್ಮಾನ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ ಅಂದರೆ ಅವನ ಮನಸ್ಸಿನಲ್ಲಿ ಏನೇನಿರುತ್ತೆ. ಆದ್ದರಿಂದ ಈ ಮಕರ ರಾಶಿಯವರೆಗೆ ಭಗವಂತ ಏನು ಕಲಿಸ್ಕೊಟ್ಟ ಅಂತಂದರೆ, ಯಾರನ್ನ ನಂಬಬೇಕು, ಯಾರು ನಂಬಾರ್ದು, ಯಾರನ್ನೆಲ್ಲಿಡಬೇಕು, ಯಾರನ್ನೆಲ್ಲಿ ತಗೊಂಡ್ಬರ್ಬೇಕು, ಇಂತಹ ಒಂದು ಉತ್ತಮವಾದಂತಹ ಲೆಸನ್, ಉತ್ತಮವಾದಂಥ ಪಾಠವನ್ನು ಕಲಿಸ್ಕೊಟ್ನಲ್ಲ ಶನಿ ಮಹಾತ್ಮ, ಅವನನ್ನು ನಾವು ಸದಾಕಾಲ ನೆನೆಯಬೇಕಾಗ್ತದೆ. ಈ ಮಕರ ರಾಶಿಯವರೆಗೆ ಸುಮಾರು ದಿನಗಳಿಂದ ಬಿದ್ದಂತಹ ಕೋರ್ಟು ಕಚೇರಿಗಳ ವ್ಯವಹಾರಗಳು ಈ May ತಿಂಗಳಲ್ಲೇ ನಿಮಗೆ ಪರಿಹಾರ.
ಎಷ್ಟೋ ದಿನಗಳಿಂದ ನಷ್ಟ ಕಷ್ಟಗಳಿಂದ ಕೂಡಿದಂಥ ಬಿಸ್ನೆಸ್ಸು ಲಾಭಕ್ಕೆ ತಿರುಗುವಂತಹ ವಾತಾವರಣ ಇದೇ May ತಿಂಗಳಿಂದ. ಎಷ್ಟೋ ದಿನಗಳಿಂದ ಈ ಕೆಲಸಕ್ಕೆ ಕೈ ಹಾಕಬೇಕು ಅಂತ ತುಂಬ ಪ್ರಯತ್ನವನ್ನು ಪಟ್ಟು ಸೋತಂತಹ ದಿನಗಳಿಗೆ ಈಗ ಆ ಕೆಲಸಕ್ಕೆ ಒಂದು ರೀತಿಯಾದಂಥ ಸಕ್ಸಸ್ ಕಾಣುವಂತಹ ತಿಂಗಳು ಇದೇ May ತಿಂಗಳು. ಕುಟುಂಬದಲ್ಲಿ ಉತ್ತಮವಾದಂಥ ಸೌಖ್ಯ, ನಿಮ್ಮ ಮನಸ್ಥಿತಿಗಳನ್ನು, ನಿಮ್ಮ ವ್ಯಕ್ತಿತ್ವವನ್ನು ಅರಿತು ನಿಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಆಡುವಂಥ ಶುಭ ದಿನಗಳು ಈಗ ಆರಂಭಗೊಳ್ಳುತ್ತೆ. ನಾನು ಯಾರ್ದೋ ಮಾತು ಕೇಳ್ಕೊಂಡು ಈ ವೈನ್ ಬಗ್ಗೆ ನಾವು ಈ ಥರ ಮಾತನಾಡಿದೆ, ಈ ರೀತಿ ಅವರನ್ನು ನಡೆಸ್ಕೊಂಡೆ ಅಂತ ಪಶ್ಚಾತ್ತಾಪವನ್ನು ಪಟ್ಟು ನಿಮಗೆ ಒಂದು ರೀತಿಯಾದ ಕೃತಜ್ಞತೆಯನ್ನು, ನಿಮ್ಮ ಜೊತೆ ಒಂದು ಸಾರಿ ಕೇಳುವಂತಹ, ಕ್ಷಮೆ ಕೇಳುವಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ ಇದೇ May ತಿಂಗಳಿಂದ. ನಿಮ್ಮ ರಾಶಿಯ ಅಧಿಪತಿ ಬಂದು ಶನಿಗ್ರಹ. ಬಿಡಿ, ಈ ವರ್ಷ ನಿಮಗೆ ಈ ವರ್ಷದಿಂದ ನಿಮ್ಮನ್ನು ತಡೆಯೋರಿಲ್ಲ. ನೀವು ಮುಟ್ಟಿದ್ದೆಲ್ಲವೂ ಚಿನ್ನ, ನೀವು ಮಾಡಿದ್ದೆಲ್ಲ ವ್ಯವಹಾರವೂ ಸಕ್ಸಸ್ಸೇ. ನಿಮ್ಮನ್ನು ನಿಂತ್ಕೊಂಡು ನೋಡಬೇಕೇ ಹೊರತು ನಿಮ್ಮನ್ನು ಏನೂ ಮಾಡಲಿಕ್ಕಾಗೋದಿಲ್ಲ. ಆ ರೀತಿಯಾದಂಥ ಬೆಳವಣಿಗೆಯನ್ನು ಕಾಣುವಂತಹ ಶುಭಯೋಗದ ದಿನಗಳು ಮಕರ ರಾಶಿಯವರೆಗೆ ಆರಂಭವಾಗುತ್ತೆ. ಮಕರ ರಾಶಿಯವರು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿರೋ ರೀತಿಯಲ್ಲಿ ಅಹಂಕಾರ ಪಡೋದಿಲ್ಲ. ನಿಮಗೆ ಹೆಂಗೆ ನಡ್ಕೊಳ್ಬೇಕು, ಯಾರಿಗೆ ಹೆಂಗಿರಬೇಕು, ಯಾವ ಸಂದರ್ಭದಲ್ಲಿ ಏನೇನು ಮಾತನಾಡಬೇಕು ಎಲ್ಲವನ್ನು ಕಲ್ತ್ಕೊಂಡಂತಹ ಈ ಮಕರ ರಾಶಿಯವರೆಗೆ ಬೇರೆ ಯಾರಿಂದನೂ ಪಾಠ ಬೇಕಾಗಿಲ್ಲ. ನಿಮಗೆ ನಿಮ್ಮ ಜೀವನವೇ ನಿಮಗೊಂದು ಪಾಠವಾಗಿದೆ. ಆದ್ದರಿಂದ ನಿಮ್ಮ ರಾಶಿಯಾಧಿಪತಿ ಬಂದು ಶನಿಗ್ರಹ. ಯೋಗದಲ್ಲಿರುವಂಥವರು ಎಲ್ಲ ಗ್ರಹಗಳೇ, ಎಲ್ಲ ಗ್ರಹಗಳು ಯೋಗ. ಆದ್ದರಿಂದ ನವಗ್ರಹ ಪೂಜೆಗಳನ್ನು ಮಾಡ್ಕೊಳ್ಳಿ. ಈಗೆಲ್ಲ ಬಿಡುಗಡೆ ಆಯ್ತಲ್ಲ, ಶನಿ ಶಾಂತಿಯನ್ನು, ನವಗ್ರಹ ಹೋಮವನ್ನು, ನವಗ್ರಹ ಶಾಂತಿಯನ್ನು ಅದನ್ನು ಮಾಡ್ಕೊಳ್ಳಿ. 30 ವರ್ಷಗಳ ಕಾಲದವರೆಗೂ ನಿಮಗೆ ಶನಿ ಮತ್ತೊಮ್ಮೆ ತಿರುಗೂ ನೋಡೋದಿಲ್ಲ. ಶನಿಯ ಯೋಗ ಯಾವಾಗಲೂ ಸಹ ಅಭಯ ಹಸ್ತವಾಗಿ ಇರುತ್ತೆ ಹೊರತು ಶನಿಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರುತ್ತೆ. ಅದನ್ನು ನೀವು ಮಾಡಬೇಕಾಗಿರುವಂಥದ್ದು ಎಲ್ಲ ಅನುಕೂಲ ಆಗೋಯ್ತು, ಒಂದು ಸ್ವಲ್ಪ ಅಹಂಕಾರವನ್ನು ಪಡಬಾರ್ದು. ಆ ರೀತಿ ನಿಮ್ಮ ಮನಸ್ಸು ಬರೋದಿಲ್ಲ, ಯಾಕೆಂದರೆ ಎಲ್ಲ ಅನುಭವಿಸಿದ್ದೀರಿ ಇಲ್ಲಿ. ಆದರೂ ಸಹ ಶನಿಯ ಉಪಾಸನೆ, ಹನುಮಂತನ ಧ್ಯಾನ ಸದಾಕಾಲ ಮಾಡ್ತೀರಿ ಅಂತ ಮಕರ ರಾಶಿಯನ್ನು ನಾನು ಹೇಳ್ತೇನೆ. ನಮಸ್ಕಾರ.